Hi, hello, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀವಿ, ಎಲ್ಲರೂ ಸಹ ಚೆನ್ನಾಗಿದ್ದೀವಿ. ಈಗ ಬೆಳಿಗ್ಗೆ ಏಳುವರೆ ಆಗಿದೆ. ನಾನು ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬರ್ ಆಗಿದ್ದರೆ thank you so much. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನೊಂದೇನು ಗೊತ್ತಾ, ಇವತ್ತು ಇವತ್ತು ಫಸ್ಟ್ ನನ್ನ ಹಸ್ಬೆಂಡ್ ಎದ್ದು ಸ್ನಾನ ಮಾಡಿಕೊಂಡು ನಾ ನೀನು ವೀಡಿಯೋ ಮಾಡು, ನಾನು ಏನು ಈರುಳ್ಳಿ ಎಲ್ಲ ಕಟ್ ಮಾಡಿಕೊಡು, ನಾನು ಇವತ್ತು ಹುಳಿ ಅದು ಅವಲಕ್ಕಿ ಮಾಡ್ತೀವಲ್ಲ ಅದಕ್ಕೆ ಹುಳಿ ನಾನೇ ಇವತ್ತು ಮಾಡ್ತೀನಿ, ನೀನು ವೀಡಿಯೋ ಮಾಡು ಅಂತ ಹೇಳಿ ಮಾಡ್ತಿದ್ದಾರೆ. ಬನ್ನಿ ನೋಡೋಣ. ಅವರು ಹುಳಿನ ಮಾಡ್ತಾಯಿದ್ರು, ನಾನು ಕ್ಯಾಮ್ರಾನ ಎಲ್ಲಿ ಇಡಬೇಕು ಅಂತ ಗೊತ್ತಾಗದೆ ಒದ್ದಾಡ್ತಾ ಇದ್ದೆ. ಅಲ್ಲಿ ಜಾಗನೇ ಇರಲಿಲ್ಲ, ಅದು ಇದು ಅಂತ ಎಲ್ಲ ಇಟ್ಟು ಜ ಜ ಎಂಥ ಜಾಗನೇ ಇರಲಿಲ್ಲ. ಹಾಗಾಗಿ ಎಲ್ಲ ಮತ್ತು ಇದು ಅವಲಕ್ಕಿನ ಸಹ ಅದು ತುಂಬ ನೆನಿಬೇಕು, ದಪ್ಪ ಅವಲಕ್ಕಿ ತಗೊಂಡು ಬಂದಿದ್ದರು. ಹಾಗಾಗಿ ಒಂದು ಹತ್ತು ನಿಮಿಷ ನೆನೆಯೋಕ್ಕೆ ಅಂತ ಇಡ್ತಾ ಇದ್ದೀನಿ. ಚಹಾ ಕುಡ್ದಿಯಲ್ಲ?
ಚಾ ಬೇಕು.
ಈಗ ನಾನಿಲ್ಲಿ ಚಹಾ ಮಾಡಲಿಕ್ಕೆ ಬ್ರೂನ ತಗೊಂಡಿದ್ದೀನಿ. ಇದು ಏನಂದರೆ ನಾವು ಕೋಲ್ಡ್ ಕಾಫಿ ಮಾಡ್ತೀವಲ್ವ, ಅದೇ ಥರ ಇದು ಒಂಥರ ಬಿಸಿ ಬಿಸಿನೇ ಮಾಡಿ ಮಾಡ್ಬೋದು ಅಥವಾ ಕೋಲ್ಡ್ ಕಾಫಿನೂ ಮಾಡ್ಕೊಳ್ಬೋದು. ನಾನೀಗ ಒಂದು ಸಣ್ಣ ಬಾಟಲ್ಗೆ ಬ್ರೂ ಕಾಫಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಬ್ರೂ ಕಾಫಿ ಪುಡಿನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಕ್ಕರೆನೂ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕ್ಕೊಂಡು ಮತ್ತು ಒಂದು ಎರಡು ಮೂರು ಸ್ಪೂನಷ್ಟು ನೀರನ್ನು ಹಾಕಿ ಚೆನ್ನಾಗಿ ಅದನ್ನು ಫುಲ್ಲು ನೊರೆ ಬರಬೇಕು. ಅದು ನೊರೆ ಬರುತ್ತೆ, ನೊರೆ ಬರೋ ತನಕನೂ ನಾವು ಒಂಥರ ಪೇಸ್ಟ್ ಥರ ಆಗುತ್ತೆ, ಅಲ್ಲಿ ತನಕನೂ ಅದನ್ನು ಕುಲ್ಕಿಸ್ತಾ ಇರಬೇಕು. ಅದನ್ನು ನನ್ನ ಹಸ್ಬೆಂಡ್ ಕೈಗೆ ಕೊಟ್ಟು ನಾನು ಇಲ್ಲಿ ಅವಲಕ್ಕಿನ ಕಲಸಿ ಕೊಡ್ತಾ ಇದ್ದೀನಿ. ಅವ್ರಿಗೆ ಲೇಟ್ ಆಯಿತು, ಬೇಗನೆ ಕೊಡು ಅಂತ ಹೇಳ್ತಾ ಇದ್ದರು. ಹಾಗಾಗಿ ನಾನೇ ಬೇಗ ಬೇಗ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಅಂತ ನೋಡಿ ಹೋಗು.
ಹೆಂಗಾಗೈತಿ?
ಸೂಪರ್ ಐತಿ. ಕರೆ.
ಐ
ಇನ್ನೂ ನೆನಿಬೇಕು ಅಲ್ಲ. ಫುಲ್ಲು ಈ ಥರ ನೊರೆ ನೊರೆ ಬಂದಾದಮೇಲೆ ಒಂದು ಗ್ಲಾಸಿಗೆ ಹಾಕ್ಕೊಳ್ತೀನಿ. ಈಗ ಇದಕ್ಕೆ ಸ್ವಲ್ಪ ಹಾಲು ಮಿಕ್ಸ್ ಮಾಡ್ತೀನಿ. Coffee ready.
ಅವರಿಗೂ ಕಾಫಿನ ಹಾಕ್ಕೊಟ್ಟೆ. ಅವ್ರಿಗೂ ಕಾಫಿನ ಹಾಕ್ಕೊಟ್ಟಾದ್ಮೇಲೆ ನಾನು ಸ್ವಲ್ಪ ಸೋಸ್ಕೊಂಡು ಕುಡಿತಾ ಇದ್ದೀವಿ ಇಬ್ಬರೂ. ಇನ್ನೇನು ಅವರು ಕೆಲ್ಸಕ್ಕೆ ಕೆಲಸಕ್ಕೆ ಹೋಗ್ತಾರೆ.
ಹೆಂಗೈತಿ?
ಸರಿಯಾಗಿಲ್ಲ, ಸರಿಯಾಗಿಲ್ಲ.
ಹಾಂ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಹೋಗ್ಲೇ ಖರೆ ಒಂದು ಸುಳ್ಳಪ್ಪಿ.
ಸೂಪರ್ ಐತೆ ಆಯ್ತಾ.
ಅವರು ಕೆಲ್ಸಕ್ಕೆ ಹೋಗ್ತಾ ಇದ್ರಲ್ವ, ಹಾಗಾಗಿ ಎಲ್ರಿಗೂ ಬಾಯ್ ಮಾಡ್ತಾ ಇದ್ರಷ್ಟೇ. ಸೊ ಅವರು ಕೆಲಸಕ್ಕೆ ಹೋಗ್ತಾ ಇದ್ದಾರೆ ಈಗ. ಚಿಂಟುನು ಬಾಯ್ ಮಾಡಿ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಒಂದೆರಡು ದಿನ ದಿನದಿಂದ ಕಲಿತಾ ಇದ್ದಾನೆ, ಈಗೀಗ ಬಾಯ್ ಮಾಡ್ತಾನೆ.
ಕೂಗು ಚಪ್ ಚಪ್ ಏಯ್ ಚಪ್ ಚಪ್ ನೀನ್ ಚಪ್. ಈಗ ತಿಂಡಿ ಎಲ್ಲ ತಿಂದು ಚಹಾ ಎಲ್ಲ ಕುಡಿದು ಅವರು ಕೆಲ್ಸಕ್ಕೆ ಹೋದರು. ಈಗ ಚಿಂಟು ಸ್ವಲ್ಪ ನಿದ್ದೆ, ಸ್ವಲ್ಪ ಇವತ್ತು ಬೇಗ ಎದ್ದಿದ್ದ, ಹಾಗಾಗಿ ಅವನಿಗೆ ನಿದ್ದೆ ಜಾರ್ತಾ ಇತ್ತು. ಅವನು ಅವನನ್ನು ಮಲಗಿಸಿದೆ. ಅವನು ತೊಟ್ಲಲ್ಲಿ ಮಲಗ್ತಿರ್ಲಿಲ್ಲ. ಈಗ ಫಸ್ಟ್ ಟೈಮ್ ಅವನು ಜಾಸ್ತಿ ಮಲಗಲ್ಲ, ಎಲ್ಲ ನೆಲದ ಮೇಲೇ ಮಲಗೋದವನು. ಫಸ್ಟ್ ಟೈಮ್ ಜೋ ತೊಟ್ಲಲ್ಲಿ ಮಲಗಿದ್ದಾನೆ. ಈಗ ಏನಂದರೆ, ನಾನು ಆಲ್ರೆಡಿ ಎಲ್ಲ ಕೆಲಸನೂ ಮಾಡ್ಕೊಂಡಿದ್ದೀನಲ್ವ. ಇವತ್ತು ನಾನು ನಾನು ಮಾಡಿದ ಎಂಥ ಡ್ರಾಯಿಂಗ್, ನಾನು ಮಾಡಿದ ಡ್ರಾಯಿಂಗನ್ನೆಲ್ಲ ನಿಮಗೆ ನಿಮಗೆ ತೋರಿಸ್ತೀನಿ. ಯಾವುದು ಚೆನ್ನಾಗಿದೆ, ಯಾವುದು ಚೆಂದ ಇಲ್ಲ. ಇದು ನ ಇದು ನ ಇದು ನನ್ನ ಡ್ರಾಯಿಂಗ್ ಬುಕ್ಕು. ಡ್ರಾಯಿಂಗ್ ಬುಕ್ ಅಂದರೆ ಟೆಂತ್ ಟೆಂತ್ ಇಲೆವೆನ್ ಟ್ವೆಲ್ ಅಂತ ಅದು ಬೇರೆ ಬೇರೆ ಬುಕ್ ಅದು ಊರಲ್ಲಿದೆ. ನಾನು ಇಲ್ಲಿ ಸುಳ್ಯಕ್ಕೆ ಬಂದಮೇಲೆ ಈ ಬುಕ್ಕನ್ನ ನಾನು ಈ ಡ್ರಾಯಿಂಗ್ ಬುಕ್ ನಾನು ತಗೊಂಡಿದ್ದು. ಇಲ್ಲಿಗೆ ಬಂದಮೇಲೆ ನಾನು ಇದರಲ್ಲಿ ಅರ್ಧ ಮಾಡಿದ್ದೇನೆ ಅಷ್ಟೇ, ತುಂಬ ಮಾಡಲಿಲ್ಲ, ಅಷ್ಟೇ ತೋರಿಸ್ತೀನಿ. ನೆಕ್ಸ್ಟ್ ಇದು ಊರಿಗೆಲ್ಲಾದರೂ ಹೋದರೆ ಒಂದು ವೇಳೆ ಅಲ್ಲಿ ಇರುವುದನ್ನು ನಾನು ಮಾಡಿದ್ದನ್ನೆಲ್ಲ ತೋರಿಸ್ತೇನೆ. ನಾನು ಫಸ್ಟ್ ಪೇಜಿಗೆ ಇದನ್ನು ಮಾಡಿದ್ದೇನೆ.
ಅದು ಲೈಟಿಗೆ ಸರಿ ಕಾಣಿಸ್ತಿಲ್ಲ ಅದ್ರದ್ದು. ಹಾಂ, ಈಗ ಕಾಣಿಸ್ತಿದೆ. ನಿಲ್ಲಿ ಒಂದು ನಿಮಿಷ. ಹಾಂ, ಈಗ ಕಾಣಿಸ್ಬೋದು ನೋಡಿ. ಇದೊಂದು, ಇದು ಏನಂದರೆ ಯಕ್ಷಗಾನ ಅದು. ಇದನ್ನು ನಾನು ಗೂ ನಾನು ಗೂಗಲಲ್ಲಿ ಸರ್ಚ್ ಮಾಡಿದ್ದೆ. ಫಸ್ಟ್ ಇದನ್ನೇ ಮಾಡಬೇಕಂತ ನಾನು ಮಾಡಿದ್ದೆ. ಮತ್ತು ಇದು ಇದೇನಷ್ಟು ಚೆಂದ ಆಗಲಿಲ್ಲ. ನಾನು ಇದು ಸಹ ಗೂಗಲಲ್ಲೇ ಒಂದು ಎರಡು, ಆವಾಗ ನನಗೆ ಎರಡು ಕಣ್ಣನ್ನು ಸಹ ಮೆಜರ್ಮೆಂಟ್ ಗೊತ್ತಾಗ್ತಿರ್ಲಿಲ್ಲ. ಹಾಗಾಗಿ ಒಂದೇ ಕಣ್ಣನ್ನು ಮಾಡಿ ಒಂಥರ ಕೂದಲಿಗೆ ಸೈಡ್ ಬಂದ ಥರ ಮಾಡಿದ್ದೆ ಅಷ್ಟೇ. ಇನ್ನೊಂದು ಏನಂದರೆ ಇದು ಇದು ಯಾಕೆ ಮಾಡಿದ್ದು ಅಂತಂದರೆ, ನಾನು ಪ್ರೆಗ್ನೆಂಟಾಗಿ ಒಂದು ಟೂ ಮಂತ್ಸ್ ಆಗಿತ್ತು. ಸೊ ಆವಾಗ ನನಗೆ ಮೈಂಡಲ್ಲಿ ಬಂತು ಇದು ಫಸ್ಟ್, ಇದು ಸಿಕ್ಸ್ ಮಂತ್ ಅಲ್ಲ, ಇದು ಸಹ ಗೂಗಲಲ್ಲೇ ಸರ್ಚ್ ಮಾಡಿ ಮಾಡಿದ್ದು. First, second, third, fourth, fifth, sixth. ಮೊದಲಿಗೆ ಈ ಥರ ಇತ್ತು ಎರಡು ತಿಂಗಳು, ಆಮೇಲೆ ಎರಡು ತಿಂಗಳು ಈ ಥರ ಸ್ಟೆಪ್. ಮೊಬ ಇದು ಗೂಗಲಲ್ಲಿ ಸಹ ಇದೇ ಥರ ಇತ್ತು ನೋಡಿ. ನಾನು ಇದನ್ನು ಈ ಥರ ಮಾಡಿದ್ದೇನೆ. ಚೆಂದಾಗಿದೆ ಇಲ್ಲ ಗೊತ್ತಿಲ್ಲ, ಅದು ಮೋಸ್ಟ್ಲಿ ಹೊಟ್ಟೆಯಲ್ಲಿ ಇದೇ ಥರ ಇರುತ್ತೆ ಅನಿಸುತ್ತೆ, ಹಾಗಾಗಿ ನಾನು ಇದನ್ನು ಮಾಡಿದ್ದು. ಇನ್ನೊಂದು ಬಂದು ಇದು ಇದು ಏನಂದರೆ ಇದು ಎ ಆರ್ ಅಲ್ಲಿ ಉಲ್ಟ ಕಾಣಿಸ್ತದೆ ಕ್ಯಾಮ್ರಾದಲ್ಲಿ. ಇದೇನಂದರೆ ಇದು ಕಟ್ಟಾಗಿದೆ ಇಲ್ಲಿ ಈ ಥರ. ಇಲ್ಲಿ ನನ್ನ ಹಸ್ಬೆಂಡ್ ಮತ್ತು ನನ್ನ ಹೆಸರನ್ನು ನಾನು ಬರೆದಿದ್ದೇನೆ. ಇಲ್ಲಿ I love you ಅಂತ ಬರೆದಿದ್ದು, ಇಲ್ಲಿ I hate you ಅಂತ ಬರೆದದ್ದು ಮಧ್ಯದಲ್ಲಿ. ಸೊ ಇದನ್ನು ನಾವು ಪುಷ್ ಮಾಡಿದರೆ ಇದು ಹಾರ್ಟ್ ಜಾಯಿಂಟ್ ಆಗುತ್ತೆ. ಇಲ್ಲಿ I love you ಅಂತ ಬರುತ್ತೆ ಅಷ್ಟೇ. ಸೊ ಇದು ಒಂದು. ಇದು ಏನಂತಂದರೆ ಇದು ಸುಮ್ಮನೆ ಸಣ್ಣ ಮಕ್ಳು ಮಾಡೋ ಡ್ರಾಯಿಂಗ್. ಇದನ್ನು ಯಾಕೆ ಮಾಡಿದ್ದೇನೆ ಅಂದರೆ, ಸ್ಕೂಲಿಗೆ ಹೋಗ್ಬೇಕಾದ್ರೆ ನಮಗೊಬ್ರು ಸರ್ ಇದ್ದರು, ಅವ್ರು ಹೇಳ್ಕೊಡ್ತಿದ್ರು. ಅಂದರೆ ಒಂದು ಮೂರು ನಾಲ್ಕು ಐದು ಆರು ಥರ ಇದಿದೆ ಡ್ರಾಯಿಂಗ್ ಡ್ರಾಯಿಂಗ್ ಇದೆ ಸ್ಟೆಪ್ ಬೈ ಸ್ಟೆಪ್. ಇದು ಒಂಥರ ಅದರಲ್ಲಿ ಎಂಥ ಬ್ಯಾಕ್ಗ್ರೌಂಡು ಎಂತ ಹೇಳ್ತಾರೆ, ನಾನು ಅದು ಇನ್ನೂ ಎಲ್ಲ ಮರ್ತೋಗ್ಬಿಟ್ಟಿದ್ದೀನಿ ಎಲ್ಲ. ಒಂದು ಆರು ಸ್ಟೆಪ್ಪೇನೆ ಉಂಟು.
ನೆರಳು ಬೆಳಕು ಚಿತ್ರಣ ಅಂತ ಏನೇನೋ ಉಂಟು. ನಾನು ಅದು ಇದೊಂದು ನಾನು ಸುಮ್ಮನೆ ಫ್ರೀ ಟೈಮಲ್ಲಿ ಹಾಗೆ ಗೀಚ್ತಾ ಇರ್ತೀನಲ್ವಾ, ಇದು ಆವಾಗ ಮಾಡಿದ್ದು. ಇದೊಂದು ತಾಯಿ ಮತ್ತೆ ಮಗು, ಇದಲ್ಲ, ಇದು ಸುಮ್ಮನೆ ಮಾಡಿದ್ದು. ಇದು ಮತ್ತೆ ಇದು ತಾಯಿ ಮತ್ತೆ ಮಗು. ಇದು ನಾನು ಫ್ರೀ ಟೈಮಲ್ಲೆಲ್ಲ ಮಾಡಿದ್ದಿದ್ದು, ತುಂಬ ದಿವಸ ಆಯ್ತಲ್ಲ, ಹಾಗಾಗಿ ಇದನ್ನು ಸುಮ್ಮನೆ ಗೀಚ್ತಾ ಇರ್ತೀನಲ್ವ, ಹಾಗಾಗಿ ಅದನ್ನು ಮಾಡಿದ್ದು. ಇದು ಏನು ಬಿದಿರು, ಬಿದಿರು ಹೇಳ್ತೀವಲ್ಲ ಅದು. ಇದು ಸರಿ ಆಗಲಿಲ್ಲ, ನಾನು ಸುಮ್ಮನೆ ನಾರ್ಮಲ್ ಪೆನ್ಸಿಲಲ್ಲಿ ಮಾಡಿದ್ದು. ಇನ್ನೊಂದು ಇದು ಡ್ರಾಯಿಂಗ್ ಮಾಡಲಿಕ್ಕೆ ಅಂತಲೇ ಪೆನ್ಸಿಲ್ಸ್ ಇರುತ್ತೆ, ಸೊ ಅದರಲ್ಲಿ ಇನ್ನೊಂದು ಮಾಡಿದ್ದೇನೆ, ನಾನು ತೋರಿಸ್ತೇನೆ ನೆಕ್ಸ್ಟ್ ಇದರಲ್ಲಿ ಬರುವಾಗ. ಇದು ಇಷ್ಟು. ಇದು ಇದು ಮಾಡಿದ ಕರೆಕ್ಟ್ ಇತ್ತು, ನಾನೇ ಎಲ್ಲ ಹಾಳು ಮಾಡಿಕೊಂಡೆ. ಏನಂದರೆ ಇದು ನೋಡ್ಬೋದು, ಇದು ಸೇಮ್ ನನ್ನ ಮುಖ, ನನ್ನ ಫೋಟೋನ ನಾನು ಇದರಲ್ಲಿ ಬಿಡಿಸಿದ್ದೆ. ಇದೇನಾಯ್ತಂದರೆ ನೋಡಿ, ಈ ಥರ ಸಪೂರ ಪೇಪರ್ ಇರ್ತದಲ್ಲ, ಇದು ನಾನು ಈ ತುಟಿಗೆ ಮಾತ್ರ ಇದನ್ನು ಹಚ್ಚಬೇಕು ಅಂತ ಅಂದ್ಕೊಂಡೆ, ಅದಿಲ್ಲೆಲ್ಲ ಸ್ಪ್ರೆಡ್ ಆಗೋಯ್ತು. ಮತ್ತು ಅದನ್ನು ಅಲ್ಲಿಗೆ ಬಿಟ್ಟೆ ನಾನು. ಇದು ಸಹ ಚೆಂದಾಗಿತ್ತು, ಇದು ಇರಲಿಲ್ಲ ಅಂದರೆ ಇದು ನೋಡಿ ಚೆಂದಾಗಿತ್ತು. ನಾನು ಮೊಬೈಲಲ್ಲಿ ನೋಡಿದ್ದು, ಒಂದು ತೊಟ್ಟೆಯಲ್ಲಿ ಗಂಟು ಕಟ್ಟಿ ಮತ್ತು ಅದಕ್ಕೆ ಸ್ವಲ್ಪ ನೀರು ಹಾಕಿ ಪೇಂಟ್ ಹಾಕಿ ಹೀಗೆ ನಾವು ಇಡ್ತೀವಲ್ವ, ಸೊ ಅದು ಇದು ಇದು ಹೂ ಚೆನ್ನಾಗಿ ಬರುತ್ತೆ. ನಾನು ಅರ್ಧಂಬರ್ಧ ಮಾಡಿದ್ದು, ಅರ್ಧಂಬರ್ಧ ಮಾಡಿದ್ದು, ಇಲ್ಲೆಲ್ಲ ಇನ್ನೂ ಚೆಂದ ಆಗ್ತದೆ. ಈ ಥರ ಗಲೀಜೆಲ್ಲ ಮಾಡಬಾರ್ದು, ಇದು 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 ಸ್ವಲ್ಪ ಮಾಡಿ ಗಿಡ ಥರ ಮಾಡಿದರೆ ಚೆಂದ ಆಗ್ತದೆ. ಇನ್ನೊಂದೇನೆಂದರೆ ಇದು ನೋಡಿ, ಇದು ಏನಂದರೆ ಇದು ಎಲೆ. ನಾನು ಮತ್ತು ನನ್ನ ಹಸ್ಬೆಂಡ್, ನಾನು ಪ್ರೆಗ್ನೆಂಟ್ ಇರುವಾಗ ಮನೇಲಿ ಒಬ್ಬಳಿಗೆ ಬೋರ್ ಆಗಬಾರ್ದು ಅಂತ ಅವರು ಕೆಲಸದೊಟ್ಟಿಗೆ ನನ್ನನ್ನು ಸಹ ಸುಮ್ಮನೆ ವಾಕಿಂಗ್ ಮಾಡಲಿಕ್ಕೆ ಕರ್ಕೊಂಡು ಹೋಗ್ತಿದ್ರು ದಿನ. ಸೊ ಅಲ್ಲಿ ನಾನು ಇದನ್ನು ಸುಮ್ಮನೆ ನಾನು ಸುಮ್ಮನೆ ಕೂತ್ಕೊಂಡಿರ್ತೀನಲ್ವ, ಆವಾಗ ಇದನ್ನೆಲ್ಲ ಅಲ್ಲಿ ಹುಡ್ಕಾಡಿ ಅದು ಇದು ಎಲೆ ಎಲ್ಲ ಕಿತ್ತಿಕೊಂಡು ತಕೊಂಡು ಬರ್ತಾ ಇದ್ದೆ. ತಕೊಂಡು ಬಂದು ಈ ಥರ ಮಾಡಿದ್ದೇನೆ.
ಇನ್ನೂ ತುಂಬ ಡ್ರಾಯಿಂಗ್ ಇತ್ತು, ಆದರೆ ನಾನು ವೀಡಿಯೋ ಮಾಡಿಕೊಂಡಿದ್ದೆ. ಎಡಿಟ್ ಮಾಡುವಾಗ ಆಲ್ರೆಡಿ ಹತ್ತು ನಿಮಿಷ ಬರೀ ಇದರದ್ದೇ ಆಗೋಗಿದೆ, ಹಾಗಾಗಿ ಅದನ್ನು ಹಾಕಲಿಲ್ಲ ನಾನು, ಅದನ್ನು ಸ್ಕಿಪ್ ಮಾಡಿಬಿಟ್ಟೆ. ಅದನ್ನು ನೆಕ್ಸ್ಟ್ ಮತ್ತೆ ಯಾವಾಗಾದರೂ ವೀಡಿಯೋ ನಾವು ವ್ಲಾಗ್ ಮಾಡುವಾಗ ಅದನ್ನು ಸ್ವಲ್ಪ ಆ್ಯಡ್ ಮಾಡಿದರೆ ಆಯಿತು ಅಂತ ಅಂದ್ಕೊಂಡು ಅಲ್ಲಿಗೆ ಬಿಟ್ಟೆ ನಾನು.
ಏನಂದರೆ ನಾನು ಹೇಳಿದೆ ಅಲ್ವಾ, ಡ್ರಾಯಿಂಗ್ ಮಾಡಲಿಕ್ಕೆ ಕೆಲ ಅದು ಕೆಲವೊಂದು ಪೆನ್ಸಿಲ್ ಆಮೇಲೆ ಶೇಡಿಂಗ್ಸ್ ಎಲ್ಲ ಇರುತ್ತೆ ಅಂತ. ಸೊ ಅದು ಇದು ನಾನು ಆರ್ಡರ್ ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ. ನಾನಿದು ಪೌಚ್ ಅಂದ್ಕೊಂಡೆ, ಇದು ಪೌಚ್ ಅಲ್ಲ, ಇದು ಈ ಥರ ಉದ್ದ ಇದೆಲ್ಲ ಖಾಲಿಯಾಗಿದೆ, ಇಲ್ಲೆಲ್ಲ ಇತ್ತು ಪೆನ್ಸಿಲ್ಸ್, ಈ ಥರದ್ದು ಇನ್ನೂ ಇತ್ತು, ಇಲ್ಲಿ ಇಲ್ಲೆಲ್ಲ ಇತ್ತು. ಮತ್ತೆ ಇಲ್ಲಿ ಒಂದು ಕ್ಲೇ ಕೊಡ್ತಾರೆ, ಕ್ಲೇ ಕ್ಲೇ ಮತ್ತೆ ಇಲ್ಲಿ ಏನೇನೋ ಇತ್ತು, ನನಗೆ ತುಂಬ ಈಗ ನೆನಪಿಲ್ಲ, ಏನೇನೋ ಇತ್ತು. ಕ್ಲೇ, ಆಮೇಲೆ ಸ್ಕಟರ್ ಇರಲಿಲ್ಲ, ಇದು ರಬ್ಬರ್, ಮತ್ತು ಈ ಥರ ಪೆನ್ಸಿಲ್ ಇನ್ನೂ ತುಂಬ ಇತ್ತು. ಸೊ ಇದು ಇದು ಏನಂದರೆ ಇಲ್ಲಿ ನೋಡಿ ಎಮ್ ಬಿ ಉಂಟು, two M B four M B ಥರ. ಇದು ಡಾರ್ಕ್ ಫುಲ್ ಬ್ಲ್ಯಾಕ್, ಇದು ಮೇನ್ ಇಂಪಾರ್ಟೆಂಟ್, ನನಗೆ ಇದು ಇಷ್ಟ ಆಯಿತು. ಇದರ ಪ್ರೈಸ್ ತ್ರೀ ಹಂಡ್ರೆಡ್ ಏನೋ ಇರ್ಬೋದು ಅಷ್ಟೇ.
ಇಷ್ಟು ಎಲ್ಲ ಡ್ರಾಯಿಂಗು ತೋರಿಸಿ ಆದಮೇಲೆ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡು ರೀಲ್ಸ್ ನೋಡೋಣ ಅಂತ ಅಂದ್ಕೊಂಡೆ. ಆಲ್ರೆಡಿ ಇವನು ಎದ್ಬಿಟ್ಟ, ಮತ್ತು ಅವನ ಜೊತೆಗೇನೆ ಆಟ ಆಡ್ತಾ ನಾನು ಕೂತ್ಕೊಂಡ್ಬಿಟ್ಟೆ.
ನೈಟಿನೂ ಹಾಕಿದ್ದಾನೆ, ಆ ನೈಂಟಿನೂ ಹಾಕಿದ್ದಾನೆ. ಏಯ್, ಅವನು ಎತ್ತಕ್ಕೂ ಅವನು ಕಟ್ಟೆ ಮಾಡ್ತಿದ್ದಾನೆ ಅವನು. ಕಾಲ್ ಮೇಲೆ ನೋಡಿ ನಿಂತದ್ದು. ಅವನಿಗೆ ಹೊರಗೆ ಬಂದ್ರೆ ಖುಷಿನೇ ಖುಷಿ ಅವನಿಗೆ.
ಚಿಂಟು ಜೊತೆಗೆ ಹೊರಗೆಲ್ಲ ಆಟ ಆಡ್ಕೊಂಡು ಬಂದು ಒಂದೆರಡು ಗಂಟೆ ಆಟ ಆಡಿ ಆದಮೇಲೆ ಬಟ್ಟೆನೂ ನಿನ್ನೆದು ತುಂಬ ಚೆಂದ ಒಣಗಿತ್ತು, ಬಿಸಿಲೂ ಚೆನ್ನಾಗಿತ್ತು. ಈಗ ಬಟ್ಟೆ ಎಲ್ಲ ತಗೊಂಡು ಬಂದು ಮಡ್ಚಿಡ್ತಾ ಇದ್ದೇನೆ.
ನಾನು ಏನೇ ಕೆಲಸ ಮಾಡಿದರೂ ನಾನು ಮುಂದೆ ಕೆಲಸ ಮಾಡ್ಕೊಂಡು ಹೋದರೆ ಅವನು ಹಿಂದೆ ಹಾಳು ಮಾಡ್ಕೊಂಡು ಬಂದೇ ಬರ್ತಾನೆ. ಈಗಲೂ ಅಷ್ಟೇ, ನಾನು ಅಲ್ಲಿ ಮಡಚಿಟ್ಟಿದ್ದೇನೆ. ಈಗ ಅದನ್ನು ಕಿತ್ತು ತನಕ ಅವನಿಗೆ ಸಮಾಧಾನನೇ ಇಲ್ಲ. ಅದನ್ನು ಸಹ ಕಿತ್ತು ಒಂದು ಹತ್ತು ಸರ್ತಿ ಕೆಲಸ ನನಗೆ ಹಚ್ಚುತ್ತಾನೆ. ಮನೆ ಎಷ್ಟು ಕ್ಲೀನ್ ಮಾಡಿದರೂ ಅದು ಹಾಗೇ ಇರುತ್ತೆ. ಅದರಲ್ಲೂ ಸಣ್ಣ ಮಕ್ಕಳು ಇದ್ದರೆ ಅಂತೂ ಮುಗೀತು, ಅದು ಇದು ಅಂತ ಕಿತ್ತಿ ಹಾಕ್ತಾನೆ ಇರ್ತಾರೆ. ಇವನು ಕೂಡ ಎಲ್ಲ ಅವನ ಆಟ ಸಾಮಾನೆಲ್ಲ ತೆಗೆದು ಹಾಕಿದ್ದ, ಹಾಗೆ ಬಟ್ಟೆನೂ ಮಡಚಿಟ್ಟೆ ನಾನು. ಚಿಂಟು ನನ್ನ ಕೆಲಸ ಮಾಡ್ತಾ ಮಾಡ್ತಾ ಹಿಡಿಯೋಕೆ ಅಂತ ಬಂದ. ನಾನು ಅವನ ಜೊತೆಗೆ ಆಟ ಆಡ್ತಾ ಆಟ ಆಡ್ತಾ ಒಲೆ ಮೇಲೆ ಅನ್ನ ಇಟ್ಟಿದ್ದೆ ಮರ್ತೋಯ್ತು. ಮತ್ತು ಒಮ್ಮೆನೆ ಸಡನ್ಲಿ ನನಗೆ ನೆನಪಾಯಿತು, ಹಾಗಾಗಿ ಓಡ್ಕೊಂಡೋಗಿ ನೋಡಿದೆ, ಏನಾಗಿರಲಿಲ್ಲ. ಮಧ್ಯಾಹ್ನ ಊಟದ ಊಟನ ನಾನು ಮುಗೀತು ಅಂದ್ಕೊಂಡೆ, ಏನಾಗಿರಲಿಲ್ಲ.
ಅದೆಲ್ಲ ಆದಮೇಲೆ ನಾನು ಏನು ಮಾಡ್ತಿದ್ದೀನಿ ಅಂತಂದರೆ, ನಿನ್ನೆ ಚಿಂಟು ನಾನು ಬೆಡ್ಶೀಟನ್ನೆಲ್ಲ ಚೇರ್ ಮೇಲೆ ಇಟ್ಟಿರ್ತೀನಿ ಯಾವಾಗಲೂ. ಆ ಚಿ ಚಿಂಟು ಸ್ವಲ್ಪ ಹೈಟ್ ಆಗಿದ್ದಾನಲ್ವ ಈಗ, ಹಾಗಾಗಿ ಅದನ್ನು ಎಳೆದು ಬಿಟ್ಟು ಮೇಲೆ ಹಾಕ್ಕೊಳ್ತಿದ್ದ. ಹಾಗಾಗಿ ಇದನ್ನು ಕೆಳಗಡೆನೆ ಜೋಡ್ಸೋಣ ಅಂದ್ಕೊಂಡು ಜೋಡಿಸಿದೆ. ಮತ್ತು ಹಾಗೆ ಒಂದು ಮೇಜಿಗೆ ಮತ್ತು ಕಿಟಕಿಗೆ ಒಂದು ಹಗ್ಗನ ಕಟ್ಟಿದರೆ ಗಟ್ಟಿಯಾಗಿರುತ್ತೆ ಅಂತ ನಾನು ಕಟ್ತಾ ಇದ್ದೀನಿ. ಇಲ್ಲಾಂದರೆ ಚಿಂಟು ಅದನ್ನು ಕಾಲಲ್ಲಿ ಮೆಟ್ಟಿ ಮೆಟ್ಟಿ ಅದನ್ನು ದೂರ ಮಧ್ಯಮ ರೂಮಿಗೆ ತಗೊಂಡು ಬರ್ತಾನೆ, ಅಷ್ಟು ತೀಟ್ಲೆ ಮಾಡ್ತಾನೇ ಇರ್ತಾನೆ.
ಏನದು ನಿಂದ ಅವಸ್ಥೆ?
ಹಾಗೆ ಸ್ವಲ್ಪ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಈಗ ನಾವು ಊಟ ಮಾಡ್ತಾಯಿದ್ದೀವಿ. ಏನು ಸ್ಪೆಷಲ್ ಏನಿರಲಿಲ್ಲ, ಸುಮ್ಮನೆ ಸ್ವಲ್ಪ ಮೆತ್ತಗೆ ಅನ್ನನೇ ಮಾ ಅನ್ನ ಮತ್ತು ಸಾಂಬಾರನ್ನ ಮಾಡಿದ್ದೆ. ಚಿಂಟುನು ತಿಂತಾನೆ ಅಂತ. ನಮಗೆ ಮೆತ್ತಗೆ ಜಾಸ್ತಿ ಇದ್ದರೆ ಇಷ್ಟ ಆಗಲ್ಲ ಅನ್ನ, ನಮಗೆ ಉದುರುದ್ರಾಗಿದ್ದರೆ ಇಷ್ಟ ಆಗುತ್ತೆ. ಚಿಂಟುಗೋಸ್ಕರ ಈಗೀಗ ಅದನ್ನು ಕೂಡ ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಇನ್ನು ಮಧ್ಯಾಹ್ನದ ಊಟ ಎಲ್ಲ ಮುಗಿಸ್ಕೊಂಡು ನಾವು ಸುಮ್ಮನೆ ಟೈಮ್ ಪಾಸ್ ಮಾಡಿದೆ. ಮಧ್ಯಾಹ್ನ ಊಟ ಮುಗಿದ್ಮೇಲೆ ಏನೂ ವೀಡಿಯೋ ಮಾಡಲಿಲ್ಲ, ಹಾಗೆ ಸುಮ್ಮನೆ ಕೂತ್ಕೊಂಡು ಮತ್ತೆ ಈಗ ಸಾಯಂಕಾಲದಿಂದ ವಾಪಸ್ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸಾಯಂಕಾಲ ವಾಪಸ್ ಚಿಂಟು ಮಲಗಿದ್ದ, ಒಂದು ನಾಲ್ಕೂವರೆ ಐದು ಗಂಟೆಗೆ ಮಲಗಿದ್ದ. ಸೊ ಅವ್ನು ಮಲಗಿದ್ದಾಗ ಎಲ್ಲ ಕೆಲಸನೂ ಮಾಡ್ಕೊಳ್ಬೇಕು ಅಂತ ನಾನು ಫಸ್ಟ್ ತಲೆ ಬಾಚ್ಕೊಳ್ತಾ ಇದ್ದೀನಿ. ತಲೆ ಯಾಕೆ ಫಸ್ಟ್ ಬಾಚ್ಕೊಳ್ತಾ ಇದ್ದೀನಿ ಅಂದರೆ, ಅವನು ಎದ್ದಾಗ ನನಗೆ ತಲೆ ಬಾಚ್ಕೊಳ್ಳಿಕ್ಕಾಗಲ್ಲ. ಅವನು ಎದ್ದಾಗ ನಾನು ಕಸ ಗುಡಿಸೋದು ಅಥವಾ ಪಾತ್ರೆ ತೊಳೆಯೋದು ಏನಾದರೂ ಮಾಡ್ಕೊಳ್ಬೋದು, ಆದರೆ ತಲೆ ಬಾಚೋದಂತೂ ತುಂಬಾ ಕಷ್ಟ. ಅವನು ಎದ್ದಾಗ ಕೂದಲೆಲ್ಲ ಹಿಡ್ಕೊಂಡು ನನಗೆ ಅಪ್ಪಾ ದೇವರೇ, ನನಗೆ ಅದಕ್ಕೆ ಫಸ್ಟ್ ನಾನು ತಲೆ ಬಾಚ್ಕೊಂಡ್ಬಿಡ್ತೀನಿ, ಆಮೇಲೆ ಬೇಕಿದ್ದರೆ ಮಿಕ್ಕಿದ ಕೆಲಸನ ನಾನು ಮಾಡ್ಕೊಳ್ಬೋದು ಅಂತ.
ಇಲ್ಲಿ ನಾನು ಬೆಳಿಗ್ಗೆ ಕಾಫಿ ಮಾಡಿದ್ನಲ್ವ, ಅದೇ ಥರ ಬ್ರೂ ಹಾಕಿ ಕಾಫಿನ ವಾಪಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಬೆಳಿಗ್ಗೆದು ಹಾಲು ಸ್ವಲ್ಪ ಉಳಿದಿತ್ತು, ಮತ್ತು ನಾಳೆ ಬೆಳಿಗ್ಗೆಗೆ ಇನ್ನೂ ಹಾಳಾಗಿ ಹೋಗುತ್ತೆ ಅಂತ ನಾನು ಸೋಸ್ಕೊಂಡು ಕುಡಿತಾ ಇದ್ದೀನಿ. ಚಹಾ ಎಲ್ಲ ಕುಡಿದು ಎಲ್ಲ ಪಾತ್ರೆನ ತೊಳಿತಾ ಇದ್ದೀನಿ. ಕಿಚನ್ ಕ್ಲೀನಾಗಿದ್ದರೆ ಒಂಥರ ಖುಷಿಯಾಗುತ್ತೆ, ಮತ್ತು ಇನ್ನೂ ಅಡುಗೆ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಕಿಚನ್ ಮೇನ್ ಕಿಚನ್ ಕ್ಲೀನಾಗಿರಬೇಕು. ನಾನೀಗ ಒಂದು ನಿಂಬೆಹಣ್ಣನ್ನು ತಗೊಂಡು ಕಟ್ ಮಾಡಿಕೊಂಡು, ಅದು ಸ್ವಲ್ಪ ಹಾಳಾಗಿತ್ತು, ಸೊ ಹಾಗಾಗಿ ನಾನು ಅದನ್ನು ಉಪಯೋಗ ಮಾಡ್ತಾಯಿದ್ದೀನಿ. ಇದನ್ನು ಯಾಕೆ ಮಾಡಬೇಕಂದ್ರೆ ಸ್ವಲ್ಪ ಸಿಂಕೆಲ್ಲ ಕ್ಲೀನಾಗಿ ಕಾಣುತ್ತೆ. ನಾವು ಸೋಪ್ ಹಾಕಿ ತೊಳಿತೀವಿ, ಆದರೂ ಸಹ ನಿಂಬೆಹಣ್ಣು ಹಾಕಿದರೆ ಒಂಥರ ಇನ್ನೂ ಚೆಂದ ಕಾಣಿಸುತ್ತೆ ಅಂತ ನಾನು ಈ ಥರ ಮಾಡ್ತೀನಿ. ವಾರದಲ್ಲಿ ಒಂದು ಸರ್ತಿ ಆದರೂ ಈ ಥರ ಮಾಡೇ ಮಾಡ್ತೀನಿ. ಜ್ಯೂಸು ಈ ಥರ ಏನಾದರೂ ನಾವು ಮಾಡಿಕೊಂಡು ಕುಡಿದಾಗ ನಿಂಬೆಹಣ್ಣು ಸಿಪ್ಪೆ ಏನು ಉಳಿದಿರುತ್ತಲ್ವ, ಅದರಲ್ಲಿ ಒಂದು ಸ್ವಲ್ಪ ತಿಕ್ಕಿದರೆ ಚೆಂದ ಕಾಣಿಸುತ್ತೆ ಅಂತ ಅಷ್ಟೇ ಮಾಡ್ತಾ ಮಾಡ್ತೀನಿ.
ಪಾತ್ರೆ ಎಲ್ಲ ತೊಳೆದು ಬೇಗನೆ ಗುಡಿಸಬೇಕು, ಇದೊಂದೇ ಕೆಲಸ ಅಂತ ಗುಡಿಸ್ತಾ ಇದ್ದೆ. ಕಿಚನ್ನು ಎಲ್ಲ ಗುಡಿಸಿ ಆದಮೇಲೆ ಹಾಲ್ಗೆ ಬರಬೇಕಾದ್ರೆ ಚಿಂಟುನು ಸ್ವಲ್ಪ ಸೌಂಡ್ ಆಯಿತು, ಎದ್ಬಿಟ್ಟ ಅವನು.
ಬಾ ಹ್ಮ್, ಬಾ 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 ಬಾ.
ಚಿಂಟುನ ಕರ್ಕೊಂಡೇ ಸ್ವಲ್ಪ ಕಸ ಇತ್ತಲ್ವ, ಅದನ್ನು ಗುಡಿಸ್ಕೊಂಡು ಇಬ್ಬರು ಕೂಡ ಫ್ರೆಶ್ ಅಪ್ ಆಗಿ ಬಂದ್ವಿ. ಪೂಜೆನ ಮುಗಿಸ್ಕೊಂಡೆ. ಪೂಜೆದು ವೀಡಿಯೋ ಮಾಡಲಿಲ್ಲ, ಯಾಕಂದರೆ ಮೊಬೈಲ್ ಚಾರ್ಜ್ ಇರಲಿಲ್ಲ. ಹಾಗಾಗಿ ಮೊಬೈಲ್ ಚಾರ್ಜ್ಗೆ ಹಾಕಿ ಸ್ವಲ್ಪ ಕೆಲಸನ ಮಾಡಿಕೊಂಡೆ.
ಏಯ್ ಏಯ್ ಏಯ್
ಚಿಂಟುಗೂ ಕೂಡ ಬಟ್ಟೆ ಎಲ್ಲ ಹಾಕಿ ಫ್ರೆಶ್ ಅಪ್ ಮಾಡಿ ಅವನನ್ನು ರೆಡಿ ಮಾಡಿ ಈಗ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎರಡು ದಿನ ಆಯಿತು ಹೊರಗಡೆ ಹೋಗಿರಲಿಲ್ಲ ಅವನು, ಹಾಗಾಗಿ ಇವತ್ತು ಹೊರಗಡೆ ಕರ್ಕೊಂಡು ಹೋಗುವ ಅಂತ ಹೋಗಿ ಹೋಗಲಿಕ್ಕೆ ರೆಡಿ ಆಗ್ತಾ ಇದ್ದಾನೆ ಈಗ ಚಿಂಟು.
ನೋಡು.
ಅನಿಸ್ತಾ ಇದೆಯಾ? ತುಂಬಾ ತುಂಬಾ ಅನಿಸ್ತಾ ಇದೆಯಾ?
ನೋಡಲ್ಲಿ ಕೆಳಗೆ ಬಾ. ಏಯ್ ಮುಂದ್ ನೋಡ ಓಯ್.
ಹೊರಗಡೆ ಹೋಗಿ ಬಂದ್ವಿ. ಅಷ್ಟೆಲ್ಲ ಸುತ್ತಾಡಿ ಬಂದ್ರೂ ಅವನಿಗೆ ಇನ್ನೂ ಸುಸ್ತಾಗಲಿಲ್ಲ ಅನಿಸುತ್ತೆ. ಇಲ್ಲಿ ಕೂಡ ಅವನು ಮನೆಗೆ ಬಂದ ಮೇಲೆ ಕೂಡ ಅವನ ಒಂದು ಸರ್ಕಸ್ನ ಮಾಡ್ತಾ ಇದ್ದಾನೆ. ನನ್ನ ಹಸ್ಬೆಂಡು ಕೆಲಸದಿಂದ ಬರುವಾಗ ಪಾನಿಪುರಿನ ತಗೊಂಡು ಬಂದಿದ್ದರು. ಪಾನಿಪುರಿ ಅಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ನನಗಂತೂ ತುಂಬ ಅಂದರೆ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು. ಫುಲ್ಲು ಖುಷಿಯಾಗಿಬಿಟ್ಟಿದ್ದೆ ನಾನಂತೂ. ಅವನಿಗೊಂದು ಅವ್ರಿಗೆ ಸಾರಿ ಅವರಿಗೊಂದು ಕೊಡ್ಲಿ ಕೊಡದೆ ನಾನೊಬ್ಬಳೇ ತಿಂದುಬಿಟ್ಟೆ ಎಲ್ಲನೂ. ಅಷ್ಟು ಇಷ್ಟ ನನಗೆ ಪಾನಿಪುರಿ ಅಂದರೆ. ಇನ್ನು ರಾತ್ರಿ ಊಟಕ್ಕೆ ಅಂತ ನಾನಿಲ್ಲಿ ಪೊಂಗಲ್ನ ಮಾಡ್ತಾಯಿದ್ದೀನಿ. ಪೊಂಗಲ್ ಮಾಡಲಿಕ್ಕೆ ನಾನು ಆಲ್ರೆಡಿ ಈಗ ಎರಡು ಗ್ಲಾಸ್ ಅಕ್ಕಿ ಹಾಕಬೇಕಿದ್ರೆ ಒಂದೂವರೆ ಗ್ಲಾಸ್ ಅಕ್ಕಿ, ಇನ್ನೂ ಅರ್ಧ ಗ್ಲಾಸ್ ಬೇಳೆನ ಹಾಕಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಈಗ ಒಂದು ಕಡಾಯಿಗೆ ಎಣ್ಣೆ, ಕರೆಕಾಳು ಮತ್ತು ಜೀರಿಗೆ ಹಾಕಿ, ಆಮೇಲೆ ನಾನಿಲ್ಲಿ ಎರಡು ಈರುಳ್ಳಿ, ಒಂದು ಟೊಮೆಟೊ ಮತ್ತು ಕೊತ್ತಂಬರಿ ಮತ್ತು ಒಂದು ಮೂರು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಎಲ್ಲ ಬೆಳ್ಳುಳ್ಳಿ ಹಾಕಿ ಆಮೇಲೆ ಈರುಳ್ಳಿ ಹಾಕಿ
ಖಾರ, ಉಪ್ಪು, ಅರಿಶಿನ ಹುಡಿ. ನಾನಿಲ್ಲಿ ಎಮ್ ಟಿ ಆರ್ ಮಸಾಲಾನ ಬಳಸ್ತಾ ಇದ್ದೀನಿ. ನನಗಂತೂ ಎಮ್ ಟಿ ಆರ್ ಮಸಾಲ ಅಂದರೆ ತುಂಬ ಇಷ್ಟ. ನಾನು ಎಲ್ಲದಕ್ಕೂ ಅದನ್ನೇ ಯೂಸ್ ಮಾಡ್ತೀನಿ, ತುಂಬ ಚೆನ್ನಾಗಾಗುತ್ತೆ. ಈಗ ಅದೆಲ್ಲ ಕ ಆದಮೇಲೆ ಟೊಮೆಟೊ ಫುಲ್ಲು ಸಾಫ್ಟ್ ಆಗೋ ತನಕ ಬೇಯಿಸಬೇಕು. ಟೊಮೆಟೊ ಎಲ್ಲ ಸಾಫ್ಟಾಗಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈಗ ನಾನು ಬೇಯಿಸಿ ಇಟ್ಕೊಂಡಿದ್ನಲ್ಲ ಅದನ್ನು ಅನ್ನನ ಎಲ್ಲನೂ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹೇಗೆ ಮಿಕ್ಸ್ ಮಾಡಬೇಕಂದ್ರೆ ದೊಡ್ಡಣ್ಣ ಇಡ್ಲಿ ಮತ್ತು ನಿನ್ನೆ ಸಾಂಬಾರನ್ನ ಮಿಕ್ಸ್ ಮಾಡ್ತಾರಲ್ಲ, ಅದೇ ಥರ ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಎಲ್ಲ ಮಾಡ್ಕೊಂಡಾದ್ಮೇಲೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿನ ಹಾಕಿ ಮುಚ್ಚಿಬಿಟ್ರೆ ಮುಗೀತು, ಪೊಂಗಲ್ ರೆಡಿನೇ ಆಗೋಗ್ಬಿಡ್ತು. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ.
ಒಂದು ಮಿಸ್ಟೇಕ್, ಉಪ್ಪಾಗಿಲ್ಲ ಉಪ್ಪಾಗಿಲ್ಲ.
ಹಾಂ, ಒಳ್ಳೆ ಪೊಂಗಲ್ ಆಗಿದೆ.
ನಿಜವಾಗ್ಲೂ ಉಪ್ಪಾಗಿಲ್ಲ, ತಿಂದು ನೋಡ. ಉಪ್ಪು ನಿಜವಾಗ್ಲೂ ಹಾಕಿಲ್ಲ, ಕರೆ ಅಂದ್ರೆ ಹಾಕಿಲ್ಲ.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ನಮ್ಮ ವೀಡಿಯೋಸ್ನ ಶೇರ್ ಮಾಡ್ಕೊಳ್ಳಿ. ನಿಮಗೇನಾದರೂ ಅನಿಸಿದರೆ ಪ್ಲೀಸ್ ಕಮೆಂಟ್ ಮಾಡಿ. ಎಂಡ್ ತನಕ ವೀಡಿಯೋನ ಯಾರ್ಯಾರು ನೋಡಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದೆ ಅಂತ ಅಂದ್ಕೊಳ್ತೀನಿ. Thank you for watching. Next ವೀಡಿಯೋದಲ್ಲಿ ಸಿಗ್ತೇವೆ. ಬಾಯ್.